ಹಾಯ್ ಎಲ್ಲರಿಗೂ ನಮಸ್ಕಾರ. ನಾಳೆ ಆಸೆ ಧಾರಾವಾಹಿನ ಸಂಚಿಕೆ ಏನಾಗುತ್ತೆ ಬನ್ನಿ ನೋಡೋಣ. ಶ್ರುತಿ ಮನೋಜಂಗೆ ಕಾಲ್ ಮಾಡಿ ಈ ಥರ ನಿಮ್ಮ ನಮ್ಮದ್ರಲ್ಲಿ ಆಫರ್ ಬಿಟ್ಟಿದ್ದಾರೆ, ನೀವು ಪರ್ಚೇಸ್ ಮಾಡಿದ್ರಲ್ಲ ಗೋಲ್ಡ್ನ ಅಂತ ಹೇಳಿರ್ತಾರೆ. ಆಗ ಏನೂ ಇಲ್ಲ ಮೇಡಮ್, ನಾನು ಯಾವುದು ಪರ್ಚೇಸ್ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಾನೆ. ಅದೇ ವಿಷಯನ ಬಂದುಬಿಟ್ಟು ಮನೆಗೆ ಶಾಂತಿ ಹತ್ರ, ಅಮ್ಮ ಅಮ್ಮ ಈ ಥರ ನನಗೆ ಯಾರೋ ಫೋನ್ ಮಾಡಿ ಹೇಳಿದ್ರಮ್ಮ ಅಂತ ಹೇಳ್ತಾನೆ. ನನಗೊಂದು ಡೌಟ್ ಬತ್ತಮ್ಮ, ಅದಕ್ಕೆ ನಾನು ಏನೂ ಹೇಳಲಿಲ್ಲಮ್ಮ ಅಂತ ಹೇಳ್ತಾನೆ. ಆಗ ಇದೊಂದಾದರೂ ಒಳ್ಳೆ ಕೆಲಸ ಮಾಡಿದ್ಯಾ ಕಣೋ ಮನೋಜ ಅಂತ ಬೈತಾ ಇರ್ತಾಳೆ. ಆಗ ಮನೋಜ, ಅಮ್ಮ ಇದೆಲ್ಲ ಸೂರ್ಯನೇ ಅಲ್ವಮ್ಮ ಮಾಡಿಸಿರೋದು ಅಂತ ಕೇಳ್ತಾಳೆ ಕೇಳ್ತಾನೆ. ಅದಕ್ಕೆ ಶಾಂತಿ, ಹ್ಞೂ ಕಣೋ, ಅವನಂತೂ ನಂಬಕ್ಕಾಗಲ್ಲ, ಪೊಲೀಸ್ಗಿಂತ ಹೆಚ್ಚು ಕಣೋ, ಫಸ್ಟು ನೀನು ದುಡ್ಡು ಬಿಟ್ಟು ನಾಲ್ಕು ಲಕ್ಷ ತಂದ್ಕೊಡು ಒಡವೆಗೆ ಅಂತ ಶಾಂತಿ ಹೇಳ್ತಾಳೆ. ಆಗ ಮನೋಜ, ಅಮ್ಮ ಹೆಂಗಮ್ಮ ಮಾಡೋಕ್ಕಾಗುತ್ತೆ, ಬಿಸ್ನೆಸ್ ಇಲ್ಲಮ್ಮ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಶಾಂತಿ, ನೀನೇನು ಮಾಡ್ತೀಯೋ ಏನು ಬಿಡ್ತೀಯೋ ಗೊತ್ತಿಲ್ಲ, ನಾಲ್ಕು ಲಕ್ಷ ತರಬೇಕು, ಇಲ್ಲಾಂದ್ರೆ ಅವ್ರಿಗೆ ಮನೇಲಿರೋರಿಗೆಲ್ಲ ವಿಷಯ ಗೊತ್ತಾಯಿತು ಅಂದರೆ ನನ್ನ ನೀನು ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ಅಂತ ಶಾಂತಿ ಮನೋಜಂಗೆ ಬೈತಾಳೆ. ಆಗ ಮನೋಜ, ಅಪ್ಪ ಏನಪ್ಪ ಮಾಡೋದು ಅಂತ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾನೆ. ಆ ನಂತರ ಸೂರ್ಯ ಮೀನಂಗೆ ಕಾಲ್ ಮಾಡ್ತಾರೆ, ಎಲ್ಲಿದ್ಯಾ ಮೀನಾ ಅಂತ. ಆಗ ಮೀನಾ, ಇಲ್ಲೇ ಹೂ ಕಟ್ಕೊಂಡು ಬ ಯಾರೋ ಕೇಳಿದ್ರು ಸ ಅದಕ್ಕೆ ವರ್ತನೆ ಕೊಡೋಕೆ ಬಂದಿದ್ದೀನಿ ಅಂತ ಮೀನಾ ಹೇಳ್ತಾಳೆ. ಆಗ ಮೀನಾ, ಹೆಂಗೆ ಏನಾದ್ರೂ ಬಾಯ್ ಬಿಡ್ಸೋಕ್ಕಾಗ್ಲಿಲ್ವಲ್ಲ ಮೀನಾ ಮನೋಜನ್ ಕೈಲಿ, ಆ ಕಳ್ಳನ ಮಗನ ಕೈಲಿ ಅಂತ ಹೇಳ್ತಾರೆ. ಆಗ ಮೀನಾ, ಇನ್ನೂ ಅದೇ ಯೋಚನೆ ಮಾಡ್ತಿದ್ದೀರಾ ರೀ, ಬಿಟ್ಟಾಕಿರಿ, ಏನಾದರೂ ಆಗಲಿ, ಅವನೆಲ್ಲ ಎತ್ಕೊಂಡಿರೋದು ಅಂತ ಹೇಳ್ತಾರೆ. ಆಗ ಸೂರ್ಯ, ಇಲ್ಲ ಸ ಇಲ್ಲ ಕಣೇ ಮೀನಾ, ಇದೆಲ್ಲ ಸಕ್ಕರೆದು ಪ್ಲ್ಯಾನ್ ಇದೆ ಮೀನಾ ಅಂತಾರೆ. ಆಗ ಎಲ್ಲದಕ್ಕೂ ಅತ್ತೆನ ಯಾಕ್ರಿ ಎಳಿತೀರಾ ಅಂದಾಗ, ಮನೋಜ ಸಕ್ಕರೆ ಇಲ್ದಲೇ ಇಷ್ಟೊಂದೆಲ್ಲ ಮಾಡಲ್ಲ, ಸಕ್ಕರೆದಿದೆ ಆದರೆ ಬಟ್ ಮನೋಜನ ಬಿಟ್ಕೊಡ್ತಾ ಇಲ್ಲ ಸಕ್ಕರೆ, ನಿನಗಿನ್ನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಈಗ ಏನು ಮಾಡೋಕ್ಕಾಗುತ್ತೆ, ಕಂಡಿಡಿಯೋಕ್ಕಾಗ್ಲಿಲ್ವಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಇಲ್ಲ ಕಂಡಿಡಿಬೋದು, ಒಂದು ದಾರಿ ಇದೆ ಅಂತ ಹೇಳ್ತಾರೆ. ಆಗ ಮೀನಾ ಯಾವುದು ರೀ ಅಂತ ಕೇಳ್ತಾಳೆ ಸೂರ್ಯನ. ಆಗ ಸೂರ್ಯ, ಕಸ್ತೂರಿ ಆಂಟಿ ಇಲ್ವಾ, ಕಸ್ತೂರಿ ಆಂಟಿಗೆ ಸಕ್ಕರೆ ಎಲ್ಲ ವಿಷಯನೂ ಶೇರ್ ಮಾಡಿರ್ತಾರೆ, ಯಾವುದು ಬಿಡಲ್ಲ, ಫಸ್ಟು ಅವ್ರಿಗೆ ಕ್ಲೋಸ್ ಫ್ರೆಂಡು ಎಲ್ಲನೂ ಶೇರ್ ಮಾಡಿರ್ತಾರೆ ಅಂತ ಹೇಳ್ತಾಳೆ. ಆಗ ಮೀನಾ, ಅವ್ರು ಎಲ್ಲಿ ಹೇಳ್ತಾರೆ, ಅತ್ತೆ ಪರನೇ ತಾನೇ ಕಸ್ತೂರಿ ಆಂಟಿನೂ, ನಮ್ಮ ಹತ್ರ ಎಲ್ಲಿ ಹೇಳ್ತಾರೆ ಕಸ್ತೂರಿ ಆಂಟಿ ಅಂತ ಹೇಳ್ತಾಳೆ. ಆಗ ಸೂರ್ಯ, ಕಸ್ತೂರಿ ಆಂಟಿಗೆ ಚಿಕ್ಕ ವಯಸ್ಸಿಂದ ನನ್ನ ಕಂಡ್ರೆ ಸ್ವಲ್ಪ ತುಂಬ ಪ್ರೀತಿ ಜಾಸ್ತಿ, ಯಾವಾಗಲೂ ನನ್ನ ಮಾತಾಡಿಸ್ಕೊಂಡು ಏನಾದ್ರು ತಿಂಡಿ ಕೊಡೋರು, ಬಟ್ ಅವರು ನಾನು ನೀನು ಹೋದ್ರೆ ಕೇಳಿದ್ರೆ ಹೇಳ್ಬೋದು ನಿಜ, ಹೆಂಗಾದ್ರೂ ಅಂದರೆ ಗೊತ್ತಿಲ್ಲದೆ ಥರ ಹೋಗಿ ಹೆಂಗಾದ್ರೂ ಬಾಯಿ ಬಿಡಿಸ್ಬೇಕು ಮೆತ್ತ ಮೆತ್ತಗೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶ ಮೀನಾ, ಸರಿ ರೀ ಇವಾಗ ಏನು ಮಾಡಬೇಕು ಅಂತ ಕೇಳ್ತಾರೆ. ಆಗ ನಾನು ಹಂಗೇನೆ ಕಸ್ತೂರಿ ಆಂಟಿ ಮನೆ ಹತ್ರ ಬರ್ತೀನಿ, ನೀನು ಹೂವು ಹಾಕ್ಬಿಟ್ಟು ಹಾಗೆ ಕಸ್ತೂರಿ ಆಂಟಿ ಮನೆ ಆಚೆ ಇರು, ನಾನು ಒಟ್ಟಿಗೆ ಬರ್ತೀನಿ, ಒಟ್ಟಿಗೆ ಇಬ್ಬರು ಹೋಗೋಣ ಅಂತ ಹೇಳ್ತಾರೆ. ಆಗ ಮೀನಾ ಬರೋಷ್ಟಕ್ಕೆ ಸೂರ್ಯ ಅಲ್ಲೇ ಕಾಯ್ತಾ ಇರ್ತಾನೆ. ಮೀನಾ ಮತ್ತು ಸೂರ್ಯ ಇಬ್ಬರು ಒಳಗಡೆ ಒಟ್ಟಿಗೆ ಹೋಗ್ತಾರೆ. ಆಗ ಮೀನಾ, ರೀ ಇದೆಲ್ಲ ಅತ್ತೆ ಗೊತ್ತಾದರೆ ಸುಮ್ಮನೆ ಏನೇನೋ ಮಾತಾಡ್ತಾರೆ, ಬೇಡ ರೀ ಅಂತ ಹೇಳ್ತಾರೆ. ಆಗ ಸೂರ್ಯ, ಏನೂ ಆಗಲ್ಲ ಬಾರೆ ಅಂತ ಹೇಳ್ತಾನೆ. ಆಗ ಬೆಲ್ ಹೊಡಿತಾರೆ. ಆಗ ಕಸ್ತೂರಿ ಬಾಗಿಲು ತೆಗ್ಬಿಟ್ಟು, ಏನಪ್ಪ ಇಬ್ಬರು ಬಂದ್ಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಆಗ ಸೂರ್ಯ, ಏನು ಬರಬಾರ್ದಿತ್ತ ನಾವು ಅಂತ ಕೇಳ್ತಾನೆ. ಏ ಇಲ್ಲ ಬನ್ನಿ ಒಳಗಡೆ, ಏನು ಯಾವತ್ತೂ ಇಲ್ದಿರೋದು ಇವತ್ತು ನೀನು ಮೀನಾ ನಮ್ಮನೆ ಬಾಗಿಲಿಗೆ ಬಂದಿದ್ದೀರಲ್ಲ ಅಂತ ಕೇಳ್ತಾರೆ. ಆಗ ಏನೂ ಇಲ್ಲ ಆಂಟಿ, ಹೀಗೆ ಬಂದೆ, ಈ ಕಡೆನೇ ಹೋಗ್ತಿದ್ದೆ, ಮಾತಾಡಿಸ್ಬೇಕು ಅನಿಸ್ತು ಅದಕ್ಕೆ ಬಂದೆ ಅಂತ ಸೂರ್ಯ ಹೇಳ್ತಾನೆ. ಹಾಗೇನಿಲ್ಲಪ್ಪ ಸೂರ್ಯ, ಯಾವಾಗಲೂ ಕಸ್ತೂರಿ ಮಾತ್ರ ನಮ್ಮ ಮನೆಗೆ ಬರ್ತಿದ್ಲಲ್ಲ, ಇವತ್ತು ನೀವು ಬಂದಿದ್ದೀರಲ್ಲ ಅದಕ್ಕೆ ನಾನು ಹಾಗಂದೆ, ತುಂಬ ಖುಷಿ ಆಯಿತು ನೀವು ಬಂದಿದ್ದು ಅಂತ ಕಸ್ತೂರಿ ಹೇಳ್ತಾಳೆ. ಆಗ ಸೂರ್ಯ, ಇಲ್ಲ ಈ ಕಡೆನೇ ಬಂದಿದ್ದೆ, ಅಂದರೆ ಟ್ರಿಪ್ಗೆ ಹೋಗಿದ್ದೆ, ಅಲ್ಲಿ ತುಂಬ ಹಣ್ಣು ಮಿಕ್ಕಿತ್ತು ಅಂದ್ಬಿಟ್ಟು ತುಂಬ ಹಣ್ಣು ಕೊಟ್ಟಿದ್ದರು, ಆದರೆ ವೇಸ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನನಗೆ ಗೊತ್ತಿರೋರ್ಗೆಲ್ಲರಿಗೂ ಕೊಡ್ತಿದ್ದೀನಿ ಅಂದ್ಬಿಟ್ಟು ಹಂಚ್ತಾ ಇದ್ದೀನಿ ಆಂಟಿ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ.
ಕಸ್ತೂರಿ ಇರಪ್ಪ ಟೀ ಕಾಫಿ ಮಾಡ್ಕೊಬರ್ತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ ಏನು ಬೇಡ ಆಂಟಿ, ಪರವಾಗಿಲ್ಲ, ನಾವು ಕುಡ್ಕೊಂಡು ಬಂದ್ವಿ, ಊಟ ಮಾಡ್ಕೊ ಬಂದ್ವಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ನಾನು ಕುಡ್ಕೊ ಬಂದೆ ಅಂತ ಹೇಳ್ತಾನೆ. ಆಗ ಕಸ್ತೂರಿ ಟೀ ಕಾಫಿ ಏನು ಬೇಡ ಅಂತಿರಲ್ಲ, ಜ್ಯೂಸ್ ಮಾಡ್ಕೊಬರ್ತೀವಿ ಹಿರಿ ಅಂತ ಹೋಗ್ತಾಳೆ. ಆಗ ಬೇಡ ಆಂಟಿ ಬೇಡ, ಬನ್ನಿ ಬನ್ನಿ ಅಂತ ಸೂರ್ಯ ಕರೀತಾನೆ. ಹಾಗೇನೂ ಇಲ್ಲ ಆಂಟಿ, ಲಕ್ಕಿ ಬರ್ತಡೇ ದಿನ ಬಂದಿದ್ರಲ್ಲ, ಅವತ್ತು ನಿಮ್ಮನ್ನ ಮಾತಾಡ್ಸೋಕ್ಕೆ ವಿಚಾರ್ಸೋಕ್ಕೆ ಆಗಲಿಲ್ಲ, ಊಟ ಎಲ್ಲ ಮಾಡ್ಕೊಂಡು ಹೋದ್ರಾ ಅಂತ ಸೂರ್ಯ ಕೇಳ್ತಾನೆ. ಆಗ ಕಸ್ತೂರಿ ನಾನು ಹೆಂಗಪ್ಪ ಊಟ ಮಾಡ್ಕೊಳ್ದಲೆ ಯಾವತ್ತು ಹೊರಟಿದ್ದೀನಿ, ಮೀನಾ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ಲು, ಆವತ್ತು ಮೀನು ಊಟನೇ ಅಲ್ವಾ ಸ್ಪೆಷಲ್ಲು, ತುಂಬ ಚೆನ್ನಾಗಿ ಮಾಡಿದ್ಲು, ತಿನ್ಕೊಂಡೇ ಹೊರಟೆಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ಇಟ್ಕೊಂಡು ಓ ಟಿ ವಿನೂ ಲಕ್ಕಿ ಬರ್ತಡೇಗೆ ನೀವು ಗಿಫ್ಟ್ ತಂದಿದ್ರಲ್ಲ, ತುಂಬ ಚೆನ್ನಾಗಿತ್ತು ಆಂಟಿ ಅಂತ ಹೇಳ್ತಾನೆ. ಆವಾಗ ನಾನು ಯಾವಾಗ ತಂದಿದ್ದೆ, ನಾನೇನು ಗಿಫ್ಟ್ ಕೊಟ್ಟೆ ಲಕ್ಕಿ ಬರ್ಡೇಗೆ ಅಂತ ಶಾ ಇವನು ಕೇಳ್ತಾಳೆ. ಆಗ ಮೀನಾ ಇಲ್ಲ ನೀವೇ ಅಲ್ವಾ ಅವತ್ತು ಟಿ ವಿ ತೊಗೊಬಂದ್ರಲ್ಲ ಆಂಟಿ, ಗಿಫ್ಟ್ ಕೊಟ್ರಲ್ಲ ಅಂತ ಹೇಳ್ತಾಳೆ. ಆಗ ನಂದಲ್ಲ ಅದು ಶಾಂತಿದಲ್ವಾ ಅಂತ ಹೇಳ್ತಾರೆ. ಆವಾಗ ಮೀನಾ ಸೂರ್ಯ ಎಲ್ಲ ಹೌದಾ. ಆಗ ಕಸ್ತೂರಿ ಯಾಕಪ್ಪ ನೀನು ಮೀನಾ ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ಲು, ನೀನು ಅವ್ರ ಫ್ರೆಂಡ್ನೆಲ್ಲ ಕರ್ಕೊಬಂದೆ, ಅಜ್ಜಿಗೆ ತುಂಬ ಖುಷಿಯಾಗಿತ್ತು, ನಾ ಆ ಟಿ ವಿಗೇನು ಬೆಲೆ ಇಲ್ಲಪ್ಪ, ನಿಮಗೆ ಬೆಲೆಯಪ್ಪ, ನೀವು ತುಂಬ ಚೆನ್ನಾಗಿ ಮಾಡಿದ್ರಿ, ಅದಕ್ಕೆ ನಿಮಗೆ ಕೈಗೆ ಸೇರಿದ ಗಿಫ್ಟು ಅಂತ ಹೇಳ್ತಾರೆ. ಆಗ ಸೂರ್ಯ ಆಂಟಿ ನನಗೆ ಅದೆಲ್ಲ ಖುಷಿನೇ ಇಲ್ಲ ಆಂಟಿ, ನನಗೆ ಆಸೆ ಇದ್ದಿದ್ದೇ ಅಜ್ಜಿಗೆ ಎರಡೆಡೆ ಮಾಂಗಲ್ಯ ಚೈನ್ ಥರ ಮಾಡಿಸ್ಕೊಡ್ಬೇಕು ಅಂತ ಆಸೆ ಇತ್ತು ಅಜ್ಜಿ ಅಂತ ಅಜ್ಜಿಗೆ ಅಂತ ಹೇಳ್ತಾನೆ. ಆಗ ಹೌದಾ ಅಂತ ಕಸ್ತೂರಿ ಕೇಳ್ತಾಳೆ. ಮೀನಿಂದು ಎಷ್ಟೊಂದು ಒಡವೆ ಎಲ್ಲ ಇತ್ತಲ್ಲ, ಅದೆಲ್ಲ ಇಟ್ಬಿಟ್ಟು ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ ಅಂತ ಹೇಳ್ತಾರೆ. ಆಗ ಕಸ್ತೂರಿ ಇಟ್ಕೊಂಡು ಅದೆಲ್ಲ ಡೂಪ್ಲಿಕೇಟ್ ಒಡವೆ ಅಲ್ವಾ ಅಂತ ಹೇಳ್ತಾರೆ. ಆಗ ಸೂರ್ಯ ಆಂಟಿ ಇದೆಲ್ಲ ನಿಮಗೆಲ್ಲ ಹೇಗೆ ಗೊತ್ತು ವಿಷಯ ಅಂತ ಹೇಳ್ತಾರೆ. ಆಗ ಕಸ್ತೂರಿನ ಅದೇ ಶಾಂತಿ ಇದ್ದಾಳಲ್ಲಪ್ಪ, ಶಾಂತಿ ಫೋನ್ ಮಾಡಿದಾಗ ಏನೋ ಆ ಬೇಜಾರಲ್ಲಿದ್ಲು, ಆವಾಗ ಹೇಳಿದ್ಲು ಈ ಥರ ಈ ಥರ ಆಯಿತು ಅಂತ ಹೇಳ್ತಾರೆ. ಆಗ ಸೂರ್ಯ ಎಲ್ಲ ವಿಷಯನೂ ಸಕ್ಕರೆ ನಿಮ್ಗೆ ಹೇಳ್ತಾರೆ, ನೀವು ಅವರು ತುಂಬ ಕ್ಲೋಸ್ ಅನಿಸುತ್ತೆ, ಯಾವ ವಿಷಯನೂ ಮುಚ್ಚಿಕ್ಕಲ್ಲ ಅನಿಸುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಹ್ಞೂ ಕಣಪ್ಪ ಅಂತ ಕಸ್ತೂರಿ ಹೇಳ್ತಾಳೆ. ಆ ನಕಲಿ ಒಡವೆ ಎಲ್ಲ ಹೆಂಗೆ ಬಂತು ಅಂತ ಗೊತ್ತಿಲ್ಲ ಆಂಟಿ ಅಂತ ಹೇಳ್ತಾರೆ. ಆಗ ಕಸ್ತೂರಿ ಹ್ಞೂ ಕಣಪ್ಪ, ಶಾಂತಿ ಹೇಳ್ತಿದ್ಲು ಆ ನಕಲಿ ಒಡವೆನ ಬದಲಾಯಿಸಿದ್ವಿ ಅಂತ ಹೇಳ್ತಾರೆ. ಆಗ ಸೂರ್ಯ ಮೀನಾ ಶಾಕಿಂದ ಏನು ಆಂಟಿ ಹೇಳ್ತಿದ್ದೀರಾ ಅಂದರೆ, ಇಲ್ಲ ಇಲ್ಲಪ್ಪ ಬದಲಾಗೈತೆ ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಆಗ ಹೌದಾ ಆಂಟಿ ಈ ಥರ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಈ ಒಡವೆ ಎಲ್ಲ ಬದಲಾಗಿದ್ದು ಬರೀ ಸಕ್ಕರೆಗೆ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಿಲ್ಲ ಅಂದಾಗ ಕಸ್ತೂರಿ ಹೌದಪ್ಪ ಅಂತ ಹೇಳ್ತಾರೆ. ಆಗ ಭಯದಿಂದ ಹೇಳ್ತಾರೆ. ಆವಾಗ ಮೀನಾ ಮತ್ತು ಸೂರ್ಯಂಗೆ ಇನ್ನೂ ಅಂದರೆ ಡೌಟು ಶುರು ಆಗುತ್ತೆ. ಆಗ ಡೌಟ್ ಶುರು ಆಗುತ್ತೆ. ಹೌದು ಅಂತ ಹೇಳ್ತಿದ್ದೀರಲ್ಲ ಆಂಟಿ, ಇದೆಲ್ಲ ನಿಮಗೆಲ್ಲ ಗೊತ್ತಾ ಅಂದಾಗ ಹ್ಞೂ ಕಣಮ್ಮ ಗೊತ್ತು ಅಂತ ಭಯದಿಂದ ಹೇಳ್ತಾರೆ. ಆಗ ಮನಸ್ಸಲ್ಲಿ ಅನ್ಕೋತಾರೆ, ಈ ಕಸ್ತೂರಿ ಏನು ವಿಷಯನೂ ಬಾಯಿ ಬಿಟ್ಬಿಡ್ಬೇಡ ಕಣೆ ಅಂತ ಭಯದಿಂದ ಅನ್ಕೋತಿರ್ತಾರೆ. ಆಗ ಮೀನಾ ಇಟ್ಕೊಂಡು ಹೇಗೆ ಆಂಟಿ ಇವೆಲ್ಲ ಗೊತ್ತು ಅಂದಾಗ ಹ್ಞೂ ಕಸ್ತೂರಿ ಹೇಳ್ತಿದ್ಲು ಬದಲಾಗಿರೋದು, ಮೀನಾ ಅವ್ರ ಅಪ್ಪ ಅಮ್ಮನ ಮನೆಯಿಂದ ಡೂಪ್ಲಿಕೇಟ್ ಒಡವೆ ಕೊಟ್ಟಿದ್ದಾರೆ ಬದಲಾಯಿಸಿ ಅಂತ ಹೇಳ್ತಿದ್ಲು. ಅದೆಲ್ಲ ಸರಿ ಆಂಟಿ, ಅವ್ರ ಮನೇಲಾದರೆ ಈ ಲಕ್ಕಿ ಕೊಟ್ಟಿದ್ದ ಒಡವೆನೂ ಡೂಪ್ಲಿಕೇಟ್ ಅಂತಿದ್ದಾರೆ ಅಂತ. ಹ್ಞೂ ಅದು ಹೇಳಿದ್ಲು, ಅವು ಅಜ್ಜಿಗೆ ಯಾಮಾರಿಸಿದ್ದಾರೆ ಅಂತ, ಒಡವೆ ಅಂಗಡಿಲಿ ಯಾರೋ ಯಾಮಾರಿಸಿರ್ಬೇಕು ಅಜ್ಜಿಗೆ ಗೊತ್ತಿಲ್ದಲೇ ಅಂತ ಕಸ್ತೂರಿ ಹೇಳ್ತಾಳೆ. ಆಗ ಸೂರ್ಯ ಮೀನಾ ನಂಬಲ್ಲ, ಆದ್ರೂ ಹೇಳ್ತಾಳೆ, ಭಯ ಪಡ್ಕೊಂಡು ಹೇಳ್ತಾ ಇರ್ತಾಳೆ. ಅಯ್ಯೋ ಇರ್ರಿ, ನೀವಿಬ್ಬರು ಬಂದಿದ್ದೀರಾ, ಕಾ ಟೀ ಕಾಫಿ ಏನಾದರೂ ಮಾಡ್ಕೊಬರ್ತೀನಿ ಅಂತ ಎದ್ದೋಯ್ತಾರೆ, ಸುಮ್ಮನೆ ಕೂತಿದ್ದೀವಲ್ಲ ಅಂತ. ಆಗ ಸೂರ್ಯ ಮೀನಾ ಇಲ್ಲ ಆಂಟಿ ಬನ್ನಿ ಆಂಟಿ ಕುತ್ಕೊಳ್ಳಿ, ಮಾತಾಡಬೇಕು ನಿಮ್ಮ ಹತ್ರ ಅಂತ ಇಬ್ಬರೂ ಇವರಿಬ್ಬರು ನಾನು ಇವತ್ತು ಬಿಡಲ್ಲ, ಹುರ್ದಿ ಉಪ್ಪಿನಕಾಯಿ ಹಾಕ್ಬಿಡ್ತಾರೆ, ನನ್ನ ಇದು ಮಾಡಿಬಿಡ್ತಾರೆ ಅಂತ ಶಾ ಕಸ್ತೂರಿ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಗ ಆದ್ರೂ ಆಂಟಿ ಈ ಥರ ಎಲ್ಲ ಆಗಿದೆ, ಏನು ಮಾಡೋದು ಆಂಟಿ ಅಂದರೆ, ನನಗೆ ಇಷ್ಟೇ ಗೊತ್ತಿರೋದು ಅಪ್ಪ, ನನಗೆ ಶಾಂತಿ ಇಷ್ಟೇ ಹೇಳಿರೋದು, ಇನ್ನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಸೂರ್ಯ, ಆಂಟಿ ನಿಮ್ಗಂದರೆ ನಾನಂದರೆ ತುಂಬ ಇಷ್ಟ, ಅವಾಗಿಂದನೂ ಅಷ್ಟೇ, ಸಕ್ಕರೆ ಏನಾದರೂ ನನಗೆ ಬೈಯಕ್ಕೆ ಬಂದರೆ ಮೀನಾ ಆಂಟಿ ತಾವು ಏನಕ್ಕೆ ಆ ಥರ ಎಲ್ಲ ಬೈತೀಯ ಅಂತ ಅಡ್ಡ ಬರೋರು ಅಂತ ನನ್ನ ಅಂತಾರೆ. ಆಗ ಶ ಕಸ್ತೂರಿ ಇಟ್ಕೊಂಡು, ಹ್ಞೂ ಕಣಪ್ಪ ನನ್ನ ಒಬ್ಬಂಟಿ, ನನಗೆ ಯಾರವ್ರೆ, ನೀವೇ ನನ್ನ ಮಕ್ಕಳು ಥರ ಅಂತ ಅನ್ಕೋತೀನಿ, ನಾನು ಹೇಳಿವ ಮೀನಾ ಆಂಟಿ ಎಷ್ಟು ಒಳ್ಳೆಯವರು ಅಂತ ಹೇಳ್ತಾರೆ. ಆಗ ಕಸ್ತೂರಿ, ಯಾಕಪ್ಪ ಈ ವಿಷಯ ಎಲ್ಲ ಹೇಳ್ತಿದ್ಯಾ ಅಂದಾಗ, ಹಾಗಲ್ಲ ಆಂಟಿ, ಆವಾಗಿಂದ ಸಕ್ಕರೆಗೆ ನಾನು ಕಂಡ್ರೆ ಒಂಚೂರು ಆಗಲ್ಲ, ಬಟ್ ನೀವೇ ನನ್ನ ಇಷ್ಟಪಡೋದು, ನನಗೆ ಇವಾಗ ಮೀನಾ ಮತ್ತು ಅಪ್ಪ ಮತ್ತು ಲಕ್ಕಿ ಬಿಟ್ಟರೆ ಇನ್ಯಾರು ನನ್ನ ಇಷ್ಟಪಡ್ತಾರೆ, ಈಗಲೂ ನನಗೆ ಒಡವೆ ಸಿಕ್ಕಿದ್ರೆ ಈಗ ಲಕ್ಕಿಗೆ ಅದನ್ನ ಮಾಡಿಸ್ಕೊಟ್ಬಿಡ್ತೀನಿ, ಏನು ಏನು ಅನ್ನಲ್ಲ ಅಂತಾರೆ. ಆಗ ಕಸ್ತೂರಿ ಯೋಚನೆ ಮಾಡ್ತಾ ಇರ್ತಾರೆ, ತುಂಬ ಸೂರ್ಯ ನಾಟಕ ಮಾಡಿರ್ತಾರ, ಈಗಲೂ ಒಡವೆ ಸಿಕ್ಕಿದ್ರೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆದರೂ ಆಂಟಿ ಆ ಒಡವೆಲೇ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ, ಅದಿದ್ರೂ ಆದರೂ ಈಗ ಸಿಕ್ಕಿಲ್ಲ ಅಂದರೂ ಮುಂದಕ್ಕೆ ಸಿಗುತ್ತೆ ಅನ್ನೋದು ಸಮಾಧಾನವಾಗಾದ್ರೂ ಇರ್ಬೋದು, ಬಟ್ ಅದೇನು ಸಿಗ್ತಾ ಇಲ್ಲ ಅಂದಾಗ ಕಸ್ತೂರಿ, ಯಾಕಪ್ಪ ಹಂಗೆ ಅನ್ಕೋತೀಯ, ಸಿಕ್ಕೇ ಸಿಗುತ್ತೆ, ತಲೆ ಕೆಡ್ಸ್ಕೊಬೇಡ ಅಂದಾಗ, ಯಾರು ಇದು ಮಾಡಿದಾರೆ ಆದರೂ ಹೇಳಿದ್ರೆ ಆದರೂ ಗೊತ್ತಾದರೆ ಸ್ವಲ್ಪ ಸಮಾಧಾನ ಆಗುತ್ತಲ್ವಾ, ಅಲ್ಲ ಯಾಕಪ್ಪ ಅನ್ಕೋತೀಯ, ಸಿಗುತ್ತೆ ಬಿಡಪ್ಪ ಅಂದಾಗ, ಆಂಟಿ ಏನಾದರೂ ಗೊತ್ತಿದ್ರೆ ಹೇಳಿ ಅಂದಾಗ, ಅದು ಅದು ಅಂದ್ಕೊಂಡು ಕಸ್ತೂರಿ ನಮ್ಮ ಮನೋಜ ಮತ್ತು ಸಕ್ಕರೆ ಅಂತ ಹೇಳ್ತಾ ಇದ್ದಾಗ, ಆಗ ಏನು ಹೇಳಿ ಆಂಟಿ ಅಂದಾಗ, ಆಗ ಜೋರಾಗಿ ಶಾಂತಿ ಕಸ್ತೂರಿ ಅಂತ ಕಿರಿಚ್ತಾಳೆ. ಆಗ ಕಸ್ತೂರಿ ಬಾ ಶಾಂತಿ ಅಂತ ಕರೀತಾಳೆ. ಆಗ ಸೂರ್ಯ ಮೀನಾ ಇಬ್ಬರು ನಿಂತ್ಕೋತಾರೆ. ಆಗ ಕಸ್ತೂರಿ ಏ ಶಾಂತಿ ಇಟ್ಕೊಂಡು ಏನಿದೆಲ್ಲ ನಾ ಬಂದಿರೋದು, ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತ ಹೇಳ್ತಾರೆ. ಆಗ ಏನು ಬಂದರೆ ಏನು ತಪ್ಪು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಇಲ್ಲ ಅತ್ತೆ ಇವ್ರಿಗೆ ಯಾರೋ ಹಣ್ಣು ಕೊಟ್ಟಿದ್ರಂತ ಹಾಗೆ ಕೊಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ ಅಂತ ಮೀನಾ ಹೇಳ್ತಾಳೆ. ಆಗ ಶಾಂತಿ, ಇದೇನು ಹೊಸ್ದಾಗಿ ನಾಟಕ, ಬೇರೆಯವ್ರು ಕೊಡಿದ್ರೆ ಏನು ಇಸ್ಕೊಳ್ಳಲ್ಲ ಅಂತಾರ ಅಂತ ಮೀನಾಗೆ ಕಸ್ತೂರಿ ಹೇಳ್ತಾಳೆ. ಆಗ ಸೂರ್ಯ, ಹ್ಞೂ ದಿನಕ್ಕೊಂದು ಮನೇಲೂ ಅಷ್ಟೇ ಇದೇ ಥರ ನಾಟಕ ಆಗ್ತಾ ಇರ್ತಿದೆ, ಅದನ್ನ ಏನು ಯಾ ಏನು ಮಾಡಿದ್ರು ಅಂತ ನಾನು ಕಂಡುಹಿಡಿದಲೇ ಬಿಡಲ್ಲ ಶಾಂತಿ ಅಂತ ಹೇಳ್ತಾನೆ. ಸಕ್ಕರೆ ನಾನು ಇದು ಕಂಡುಹಿಡಿದಲೇ ಬಿಡಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಏನೇ ಇವನು ಬಡ್ಬಡಿಸ್ತಾ ಇದ್ದಾನೆ ಅಂತ ಮೀನಂಗೆ ಕೇಳಿದಾಗ ಮೀನಾ ಏನೂ ಇಲ್ಲ ಅತ್ತೆ, ಸುಮ್ಮನೆ ಸರಿ ಬನ್ನಿ ಹೋಗೋಣ ಅಂದ್ಬಿಟ್ಟು ಮೀನಾ ಸೂರ್ಯನ ಕರ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಶಾಂತಿ ಕಸ್ತೂರಿನ ಕೇಳ್ತಾಳೆ, ಇವ್ರು ಯಾಕೆ ಇಲ್ಲಿಗೆ ಬಂದಿದ್ರು ಅಂತ. ಏ ಏನೋ ಗೊತ್ತಿಲ್ಲ ಕಣೆ, ಒಡವೆ ಬಗ್ಗೆ ಕೇಳ್ತಾ ಇದ್ರು ಅಂತ ಹೇಳ್ತಾರೆ. ಆಗ ನೀನೆಲ್ಲ ಬಾಯ್ ಬಿಟ್ಬಿಟ್ಟ ಅಂತ ಶಾಂತಿ ಕೇಳ್ತಾಳೆ ಕಸ್ತೂರಿನ. ಆಗ ಕಸ್ತೂರಿ, ಹ್ಞೂ ಕಣೆ, ಇನ್ನೊಂದು ನಿಮಿಷ ನೀನು ಒಂದು ಸೆಕೆಂಡ್ ತಡವಾಗಿ ಬಂದಿದ್ರು ನಾನು ಹೇಳ್ಬಿಡ್ತಿದ್ದೆ, ನೀನು ಬಂದು ಒಳ್ಳೆ ಕೆಲಸ ಮಾಡಿದೆ ಅಂತಾಳೆ. ಆಗ ಶಾಂತಿ, ತುಂಬ ಹುಷಾರಾಗಿರಬೇಕು ಕಣೆ ನಾನು, ಇವಾಗ ಇವರು ತುಂಬ ಕೆಲಸ ಎಲ್ಲ ಕಡೆ ಒಡ್ಡಾಡ್ತಿದ್ದಾರೆ, ಎಲ್ಲ ಕಡೆ ಕೇಳ್ ಕೇಳ್ತಿದ್ದಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಮೀನಾ ಹೊರಗಡೆ ನಿಂತ್ಕೊಂಡು, ಮೀನಾ ಇನ್ನೊಂದು ಸ್ವಲ್ಪ ತಡವಾಗಿ ಅತ್ತೆ ಬಂದಿದ್ದಿದ್ರೆ ಆಂಟಿ ಬಾಯ್ ಬಿಟ್ಬಿಡೋರು ಒಂದು ನಿಮಿಷ ಅಂತ ಹೇಳ್ತಾಳೆ. ಆಗ ಸೂರ್ಯ, ಹ್ಞೂ ಕಣೆ ಮೀನಾ, ಈ ಸಕ್ಕರೆ ಬಂದು ಎಲ್ಲ ಹಾಳು ಮಾಡಿಬಿಟ್ಲು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ರೀ ಅದು ಹೆಂಗ್ರೀ ಶಾಂತಿ ಆ ಅತ್ತೆ ಈ ಕರೆಕ್ಟ್ ಟೈಮ್ಗೆ ಬಂದುಬಿಟ್ರು ವಿಷಯ ಹೇಳಬೇಕಾದ್ರೆ ಅಂದಾಗ ಸೂರ್ಯ, ಅಯ್ಯೋ ಹೇಳಿದ್ರು ಹೇಳೋಕ್ಕಾಗಲ್ಲ, ಅವರು ನಮ್ಮನ್ನ ಫಾಲೋ ಮಾಡಿಕೊಂಡೇ ಬಂದಿರ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಹೌದಾ ಇದು ಹಿಂಗೂ ಆಗಿರುತ್ತಾ ಅಂತ ಸು ಮೀನಾ ಹೇಳ್ತಾಳೆ, ಹ್ಞೂ ನಮ್ಮ ಯಾರನ್ನೂ ನಂಬೋಕ್ಕಾಗಲ್ಲ ಅಂತಾರೆ. ಆದರೂ ಸೂರ್ಯ ಹೇಳ್ತಾನೆ, ಈ ಪಕ್ಕಾ ಕಣೆ ಮೀನಾ ಮತ್ತು ಮನೋಜಂದು ಮನ ಮೀನಾ ಮನೋಜಂದು ಮತ್ತು ಸಕ್ಕರೆದು ಏನೋ ಇದೆ ಮ ಅಂತ ಹೇಳ್ತಾಳೆ. ಆಗ ಮೀನಾ, ಏ ಇಲ್ಲ ರೀ ಹಾಗೆಲ್ಲ ಏನೂ ಇರೋಲ್ಲ, ಇನ್ನೂ ಸತ್ಯ ಗೊತ್ತಾಗೋ ಗಂಟ ನಾವೇನು ಮಾತಾಡೋಕ್ಕಾಗಲ್ಲ ಅಂತ ಮೀನಾ ಹೇಳ್ತಾಳೆ. ಅಂತಲೇ ಕಂಡಿಡಿಯೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದು ಕಣೆ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಇಟ್ಕೊಂಡು, ರೀ ಇದ್ರ ಬಗ್ಗೆ ನೀವು ತುಂಬ ಯೋಚನೆ ಮಾಡ್ತಿದ್ದೀರಾ, ಇದು ನಿಮ್ಗೇನಾದರೂ ಪ್ರಾಣಕ್ಕೆ ಅಪಾಯ ಮಾಡುತ್ತೆ ಅಂತ ನಂಗೆ ಭಯ ಆಗ್ತಿದೆ, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಆಗ ಸೂರ್ಯ, ಯಾಕೆ ಬಿಡಬೇಕು, ನಮ್ಮ ಒಡವೆನೇ ಎತ್ಕೊಂಡು ನಮ್ಮ ತಲೆ ಮೇಲೆ ಕಟ್ಟಿ ಲಕ್ಕಿ ಮತ್ತು ನಿಮ್ಮ ಅಮ್ಮನ ಮೇಲೆಲ್ಲ ಸುಳ್ಳು ಆಪಾದನೆ ಹೊಡೆಸಿ ಕೆ ಒಡವೆನೇ ನಕಲಿ ಅಂತ ಹೇಳ್ತಾರೆ, ಇದಕ್ಕೇನಕ್ಕೆ ಬಿಡಬೇಕು ಮೀನಾ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಚೇತನ್ ಕಾಲ್ ಮಾಡ್ತಾರೆ. ಆಗ ಸೂರ್ಯ ಎತ್ತಿ ಪಿಕ್ ಮಾಡ್ತಾನೆ. ಆಗ ಎಲ್ಲೋ ಇದೆಯಾ ಸೂರ್ಯ, ಬಾರು, ನಾನು ಕಾರ್ ನಿಲ್ಲಿಸ್ತೀವಲ್ಲ ಅಲ್ಲಿ ಎಲ್ಲ ಸೆಕೆಂಡ್ ಹ್ಯಾಂಡ್ಲು ಕಮ್ಮಿ ಕೊಡ್ತಾರಂತೆ, ನಾನು ಕಬೋರ್ಡ್ ತೊಗೋಬೇಕಾಗಿತ್ತು, ಬಾ ತಗೊ ತಗೊಳ್ಳೋಣ ಅಂತ ಹೇಳ್ತಾನೆ. ಆಗ ಸೂರ್ಯ, ನಾನೇ ಅದು ಟೆನ್ಷನಲ್ಲಿದ್ದೀನಿ ಚೇತನ್, ಆಮೇಲೆ ಮಾಡ್ತೀನಿ ಇರು ಅಂತ ಹೇಳ್ತಾನೆ. ಆಗ ಮೀನಾ ಕೇಳ್ತಾಳೆ, ಏನು ರೀ ಅಣ್ಣ ಫೋನ್ ಮಾಡಿದ್ದು ಅಂದಾಗ, ಅಯ್ಯೋ ನೀನು ಕಬೋರ್ಡ್ ತೊಗೋಬೇಕಂತೆ ಅದಕ್ಕೆ ಬಾ ಅಂತ ಅಂತ ಇದೆ ಅಂತಾಳೆ. ಆಗ ಶಿ ಮೀನಾ, ಏ ಹೋಗು, ಅವರು ನಮಗೆ ಬೇಕಾದವರಲ್ವಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಇಟ್ಕೊಂಡು, ಏ ಇಲ್ಲೇ ಒಂದು ತಲೆನೋವಾಗಿದೆ, ಅಲ್ಲಿಗೆ ಬೇರೆ ಹೋಗುವಂತೆ ಅಂತ ಹೇಳ್ತಾರೆ. ಆಗ ಮೀನಾ ಫೋನ್ ಕಿತ್ಕೊಂಡು, ಇರಿ ಅಣ್ಣ ಅವರು ಬರ್ತಾರೆ ಅಂತ ಮೀನಾ ಚೇತನ್ಗೆ ಹೇಳ್ತಾಳೆ. ಸೂರ್ಯ, ಇದೆಲ್ಲ ಹೇಗೆ ಬಿಟ್ಟು ಹೆಂಗೆ ಹೋಗ್ಲಿ, ಇದೇ ತಲೆ ಬಿಸಿ ಅಂದಾಗ, ಅಯ್ಯೋ ಅದು ಒಡವೆ ಇದ್ದೇ ಇರುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡಿ, ಹೋಗಿ ನೀವು, ಪಾಪ ಅವ್ರಿಗೇನು ಗೊತ್ತಾಗಲ್ಲ ಅಲ್ವಾ ತಗೊಳಕ್ಕೆ ಅಂತ ನೀವೇ ಹೇಳ್ತಿರ್ತೀರಾ, ಪಾಪ ಚೆನ್ನಾಗಿರೋ ಕಬೋರ್ಡು ಅವ್ರಿಗೆ ತಕೊಡಿ ಅಂತ ಹೇಳ್ತಾರೆ. ಆಗ ನಮ್ಗೆ ಬೇಕಾದವ್ರಲ್ವ ರೀ, ನಮ್ಗೆ ಎಷ್ಟು ಹೆಲ್ಪ್ ಮಾಡೋರೆ ಅಂತ ಮೀನಾ ಹೇಳ್ತಾಳೆ. ಆಗ ಇದೆಲ್ಲ ಬಿಟ್ಬಿಟ್ಟು ಹೇಗೆ ಮೀನಾ ಹೋಗೋಕ್ಕಾಗುತ್ತೆ, ಇದೇ ನಂಗೆ ದೊಡ್ಡ ತಲೆನೋವಾಗಿದೆ ಅಂತಾಳೆ. ಆಗ ಇವತ್ತು ಟ್ರಿಪ್ಗೂ ಹೋಗಿಲ್ಲ, ಏನೂ ಮಾಡಿಲ್ಲ, ಒಡವೆದೇ ತಲೆ ಕೆಡ್ಸ್ಕೊಂಡು ಕೂತಿದ್ದೀರಲ್ಲ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೆಂಗೆ ಹೋಗೋಕ್ಕಾಗುತ್ತೆ ಅಂತಾರೆ. ಆಗ ಮೀನಾ ಇಟ್ಕೊಂಡು, ನಮ್ಮಪ್ಪ ಹೇಳ್ತಿದ್ರು ನೀರಿನ ಸುಳ್ಳು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಯಾವತ್ತಿದ್ರೂ ಹೊರಗೆ ಬಂದೇ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ ಅಂತ ಮೀನಾ ಸೂರ್ಯಂಗೆ ಹೇಳ್ತಾ ಇರ್ತಾಳೆ. ಆಗ ಚೇತನ್ನು ಮತ್ತು ಸೂರ್ಯ ಹೋಗಿ ಕಬೋರ್ಡ್ನ ತೊಗೊಂಡು ಸೆಲೆಕ್ಷನ್ ಮಾಡಿ ದುಡ್ಡೆಲ್ಲ ಕಟ್ಬಿಟ್ಟು ಹೊರಗೆ ಬರ್ತಾ ಇರ್ತಾರೆ. ಆಗ ಅಲ್ಲಿ ಪೊಲೀಸ್ ಬಂದವರೆಲ್ಲ ಲಾಕೆಲ್ಲ ಮಾಡಿಬಿಟ್ಟು ಅವ್ರು ಈಸ್ಕೊಂಡಿದ್ದ ಸಾಮಾನೆಲ್ಲ ವಾಪಸ್ ಇಸ್ಕೋತಾರೆ. ಆಗ ಸೂರ್ಯ, ಏ ನನ್ನ ದುಡ್ಡೆಲ್ಲ ನನಗೆ ವಾಪಸ್ ಕೊಡು ಅಂತಿರ್ತಾರೆ. ಆಗ ಪೊಲೀಸರು ಇವ್ರು ಯಾರು ಅಂತ ಹೇಳಿದಾಗ, ಸರ್ ನಾನು ಈ ಥರ ಈಸ್ಕೊಂಡೆ ಅಂತ ಸೂರ್ಯ ಹೇಳಿದಾಗ, ಏ ಇವರಿಬ್ಬರು ಅದೇ ಇರಬೇಕು ಕಣೋ, ಇವ್ರನ್ನೂ ಎತ್ತಿ ಜೀಪ್ಗೆ ಹಾಕು ಅಂದಾಗ ಚೇತನ್ ಇಟ್ಕೊಂಡು, ಸರ್ ನಾವು ಅಂಥವ್ರಲ್ಲ ಸರ್, ಪರ್ಚೇಸ್ ಮಾಡೋಣ ಅಂತ ಬಂದಿದ್ದು, ಆದರೆ ನೀವು ಹಿಂಗೆ ಮಾಡ್ತಿದ್ದೀರ ಅಂದಾಗ ಏನು ತಪ್ಪಿಸ್ಕೋಬೇಕು ಅಂತ ಈ ಥರ ಹೇಳ್ತಿದ್ದೀರಾ ಅಂದ್ಬಿಟ್ಟು ಪೊಲೀಸವರು ಇಬ್ಬರೂ ಕರ್ಕೊಂಡು ಸೆಲ್ಲೊಳಗೆ ಹಾಕ್ತಾರೆ. ಆಗ ಸೂರ್ಯ, ಸರ್ ನಾವೇನು ತಪ್ಪು ಮಾಡಿಲ್ಲ, ನಮ್ಮನ್ನ ಯಾಕೆ ಸೆಲ್ಲೊಳಗೆ ಹಾಕಿದ್ದೀರಾ ಅಂತಾರೆ. ಆಗ ಪೊಲೀಸರು ಸುಮ್ಮನೆ ಇದ್ದರೆ ಸರಿ, ಯಾರು ತಪ್ಪು ಮಾಡಿದಾರೆ ಇಲ್ವಾ ಅಂತ ನಾವು ವಿಚಾರಿಸ್ತಿಲ್ವಾ, ಕಾನ್ಸ್ಟೇಬಲ್ ಇವ್ರನ್ನ ಸುಮ್ಮನೆ ಇರೋಕೆ ಹೇಳು ಅಂತ ಹೇಳ್ತಾರೆ. ಆಗ ಸೂರ್ಯ, ಸರ್ ನಾವೇನು ಮಾಡಿಲ್ಲ ಅಂತ ಇರ್ತಾನೆ. ಆಗ ಕಾನ್ಸ್ಟೇಬಲ್ನ ಕರೆದ್ಬಿಟ್ಟು ಎಲ್ಲರ ಅಂಗಡಿ ಓನರ್ಸ್ನೆಲ್ಲ ಬರಕ್ಕೆ ಹೇಳಿದ್ಯಾ ಅಂತ ಹೇಳ್ತಾರೆ. ಹ್ಞೂ ಸರ್ ಎಲ್ಲರನ್ನೂ ಬರಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿರೋ ಸಾಮಾನೆಲ್ಲ ತಗೊಬನ್ನಿ ಅಂತ ಬರಕ್ಕೆ ಹೇಳಿದ್ದೀರಾ ಅಂದಾಗ, ಹ್ಞೂ ಸರ್ ಎಲ್ಲ ತರ್ತಿದ್ದಾರೆ ಅಂತ ಕಾನ್ಸ್ಟೇಬಲ್ ಪೊಲೀಸ್ ಕೇಳ್ತಾರೆ. ಆಗ ಮನೋಜನ ಅಂಗಡಿಯಿಂದ ತೊಗೊಂಡೋಗಿದ್ರಲ್ಲ ಸಾಮಾನು, ಅವರೂ ಮಾತಾಡ್ತಾ ಇರ್ತಾರೆ, ಅವರಿಬ್ರು ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ, ನಗ್ತಾ ಇರ್ತಾರೆ. ಆಗ ಸೂರ್ಯ, ಇವೆಲ್ಲ ನಿಮಗೊಂದು ಭಾಳ ಈ ಥರ ಎಲ್ಲ ಯಾಕೆ ಮಾಡ್ತೀರಾ ಅಂದಾಗ, ಆಗ ಅಲ್ಲಿದ್ದವರು, ಅಯ್ಯೋ ಬಿಡಿ ಸರ್ ಇದೆಲ್ಲ ಹೊಸದಾ, ಇದೆಲ್ಲ ಎಷ್ಟು ಸಲ ನೋಡಿದೀವಿ ಜೈಲೆಲ್ಲ ಅಂದ್ಬಿಟ್ಟು ನಗ್ತಾ ಇರ್ತಾರೆ.
ಸೂರ್ಯ ಇಟ್ಕೊಂಡು ಛೀ ನಗಬೇಡ ಕಣೋ, ನಿಮಗೆಲ್ಲ ನಾಚಿಕೆ ಆಗಲ್ವಾ ಅಂತ ಹೇಳ್ತಿರ್ತಾನೆ. ಬೇರೆ ರೊಟ್ಟೆ ಮೇಲೆಲ್ಲ ಹೊಡೆದು ತಿಂತಿರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವೇನೋ ಅಂತ ಬೈತಾ ಇರ್ತಾರೆ. ಆಗ ಅವ್ರು ಇಟ್ಕೊಂಡು ಏನು ನಾಚಿಕೆ ಮಾನ ಮರ್ಯಾದೆನೇನೂ ಇಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಆಗ ಸೂರ್ಯ ನಿಮಗೆಲ್ಲ ಅಂತ ಕೈ ಎತ್ತಕ್ಕೋದಾಗ ಪೊಲೀಸವ್ರು ಹೊಡೆದ್ರೆ ನಾವು ಸುಮ್ಮನೆ ಇರ್ತೀವಿ, ಇವ್ನು ನೀನೇನು ನಮ್ಗೆ ಹೊಡಿಯೋದು ಅಂತ ಅಲ್ಲಿರೋರು ಹೇಳ್ತಾ ಇರ್ತಾರೆ. ಆಗ ಸೂರ್ಯ ಹೊಡೆದ್ರೆ ಹೆಂಗಿರುತ್ತೆ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಸೂ ಏನು ಮಾಡ್ಬಿಡ್ತೀಯ ನೀನು, ಏನು ಮಾಡ್ಬಿಡ್ತೀಯ ಅಂತ ಸೂರ್ಯಂಗೆ ಅವ್ರು ಹೇಳ್ತಾ ಇರ್ತಾರೆ. ಇವಾಗ ನಾನು ಒಂದು ಮಾತು ಪೊಲೀಸವ್ರಿಗೆ ಇವರು ನಮ್ಮ ಕಡೆಯವರು ಅಂತ ಹೇಳಿದ್ರೆ ಮುಗೀತು, ನೀನು ಭಿಕ್ಷೆ ಬಿಡಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ಚೇತನ್ ಇಟ್ಕೊಂಡು ಏ ನಿನ್ಗೆ ಯಾಕೋ ಸುಮ್ಮನೆ ಬಾರೋ ಈ ಕಡೆ ಅಂತ ಕರ್ಕೊಬರ್ತಾನೆ. ಆಗ ಸೂರ್ಯ ಸರ್ ಕಮ್ಮಿ ಬೆಲೆಗೆ ಸಿಗುತ್ತೆ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ರು ಅಂದ್ಬಿಟ್ಟು ನಾವು ಈಸ್ಕೊಳಕ್ಕೆ ಬಂದ್ವಿ ಸರ್ ಅಷ್ಟೇ, ಇನ್ನೇನು ಇಲ್ಲ ಅಂತ ಗೋಗರಿತಾ ಇರ್ತಾನೆ ಪೊಲೀಸ್ ಹತ್ರ. ಆಗ ಪೊಲೀಸವರು ಇರಪ್ಪ ವಿಚಾರಣೆ ಮಾಡ್ತಿದ್ದೀವಲ್ಲ, ಯಾರು ಏನು ಅಂತ ವಿಚಾರಣೆ ಮಾಡಿ ಬಿಡ್ತೀವಿ, ಸುಮ್ಮನೆ ಗ ಇರಿ, ಏನು ಗಲಿಬಿಲಿ ಮಾಡ್ಕೋಬೇಡಿ ಅಂತ ಪೊಲೀಸವ್ರು ಹೇಳ್ತಾರೆ. ಆಗ ಚೇತನ್ ಏನೋ ಹಿಂಗೆ ಹೇಳ್ಬಿಟ್ರು ಅಂತಾರೆ. ಆಗ ಸೂರ್ಯ ಏ ಇರೋ ಇಷ್ಟೊತ್ತೇ ಇದೀವಲ್ಲ ನೋಡೋಣ ಏನಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಎಲ್ಲರೂ ಕಳ್ಕೊಂಡಿರೋ ಸಾಮಾನು ಯಜಮಾನ್ರೆಲ್ಲ ಬರ್ತಾರೆ. ಹೇಳಿ ಆವಾಗ ಪೊಲೀಸವರು ಯಾವುದ್ಯಾವುದು ನಿಮ್ಮ ಸಾಮಾನುಗಳು ತೊಗೊಳ್ಳಿ, ಇನ್ನೊಂದ್ಸಲ ಈ ಥರ ಯಾಮಾರಬೇಡಿ ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊಂಡು ಅವ್ರವ್ರ ಸಾಮಾನು ಕೊಟ್ಟು ಕಳಿಸ್ತಾರೆ. ಅಷ್ಟರಲ್ಲಿ ಮನೋಜ ಬಂದು ಸರ್ ನಾ ಹೇಳಿ ಸರ್ ಹೇಳಿ ಅಂತ ಹೇಳ್ತಾನೆ. ಆಗ ಸೂರ್ಯ ಅವ್ನ ವಾಯ್ಸ್ ಕೇಳಿಸ್ಕೊಂಡು ಆಗ ಶಾಕ್ ಆಗ್ತಾನೆ. ಆಗ ಮನೋಜ ಇಟ್ಕೊಂಡು ಸರ್ ಕಳೆದೋಗಿರೋದೆಲ್ಲ ಸಿಕ್ತು ಅಂತ ಹೇಳಿದ್ರಲ್ಲ ಐಟಮು ಎಲ್ಲಿ ಸರ್ ಅಂತ ಕೇಳಿದಾಗ ಚೇತು ಅನ್ನ ಇಟ್ಕೊಂಡು ಸೂರ್ಯ ಅದು ನಿಮ್ಮ ಅಣ್ಣ ಕಣೋ ಅಂತ ಹೇಳ್ತಾರೆ. ಆಗ ಶ ಸೂರ್ಯ ಇಟ್ಕೊಂಡು ನನಗೂ ಶಾಕ್ ಆಗ್ತಿದೆ ಕಣೋ, ಏನೋ ಇವನು ಇಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಪೊಲೀಸರು ಎಲ್ಲ ಸಾಮಾನು ಸೀಸ್ ಮಾಡಿ ಆಚೆ ಇಕ್ಕಿದೀವಪ್ಪ ನೋಡಪ್ಪ ಅಂತಾರೆ. ಆಗ ಮನೋಜ ನಂದು ಯಾವುದು ಸರ್ ಅಲ್ಲಿ ಐಟಮೇ ಇಲ್ಲ ಅಂತ ಹೇಳ್ತಾರೆ. ಆಗ ಚೇತನು ಸೂರ್ಯ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ, ಇವನೇಕೋ ಅಂತ ಇಲ್ಲಿ ಪೆಂಗ ಇಲ್ಲಿ ಯಾಕೆ ಬಂದ ಅಂತ. ಆಗ ಏನೋ ವಿಷಯ ಇದೆ ಅಂದ್ಬಿಟ್ಟು ಫೋನ್ ತೆಗೆದ್ಬಿಟ್ಟು ಮನೋಜ ಮಾತಾಡೋದೆಲ್ಲ ಸೂರ್ಯ ರೆಕಾರ್ಡ್ ಮಾಡ್ಕೋತಾ ಇರ್ತಾನೆ. ಸರ್ ಐದು ಕೂಲರು, ಐದು ವಾಷಿಂಗ್ ಮಿಷಿನು, ಐದು ಫ್ರಿಜ್ಜು, ಐದು ಟಿ ವಿ, ಅದು ಮೂವತ್ತೆರಡು ಇಂಚು ಸರ್, ಈ ಕಾಂಪ್ಲಿಮೆಂಟಿಗೆ ಬೇರೆ ಗಿಫ್ಟ್ ಬೇರೆ ಕೊಟ್ಟಿದ್ದೀನಿ ಸರ್, ಬರೀ ನಾಲ್ಕು ಲಕ್ಷ ಕಳ್ಕೊಂಡಿದ್ದೀನಿ ಸರ್ ಅಂತ ಮನೋಜ ಹೇಳ್ತಾ ಇರ್ತಾನೆ. ಆಗ ಸೂರ್ಯಂಗೆ ಚೇತನಿಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಶಾಕ್ ಆಗಿಬಿಡುತ್ತೆ. ಚೇತನು ಏನೋ ಹಿಂಗೆಲ್ಲ ಬಿಸ್ನೆಸ್ ಆಗ್ತಿದೆ ಅಂತೆಲ್ಲ ಹೇಳ್ತಿದ್ದೆ, ಎಲ್ಲ ಚೆನ್ನಾಗಿ ನಡೀತಿದೆ ಅಂತ ಹೇಳ್ತಿದ್ದೆ ಅಂತಾರೆ. ಆಗ ಸ ಸೂರ್ಯ ಇಟ್ಕೊಂಡು ನನಗೂ ಅದೇ ಡೌಟು ಕಣೋ, ಆ ನಾಲ್ಕು ಲಕ್ಷ ದುಡ್ಡು ಕಳ್ಕೊಂಡು ನಾಲ್ಕು ಲಕ್ಷ ದುಡ್ಡು ಎಲ್ಲಿಂದ ಅವನಿಗೆ ಬಂತು ಅಂತ ಯೋಚನೆ ಮಾಡ್ತಾ ಇರ್ತಾನೆ ಸೂರ್ಯ. ಪೊಲೀಸರು ಮನೋಜಂಗೆ ಲಿಸ್ಟೆಲ್ಲ ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ದೆ, ಅದು ಹೆಂಗೋ ನೀನು ಯಾಮಾರ್ದೆ ಅಂತ ಕೇಳಿದಾಗ ಅಯ್ಯೋ ಅದು ಗೊತ್ತಿರಲಿಲ್ಲ ಸರ್, ಐಟಮು ಸೇಲ್ ಆಗಬೇಕಾಯಿತ್ತು, ಮತ್ತು ಅವ್ರಿಗೆ ನನ್ಗೆ ಕಾಂಟ್ರಾಕ್ಟ್ ಅವ್ರಿಗೆ ಮೂರು ಲಕ್ಷ ಬೇರೆ ಕೊಡಬೇಕಾಗಿತ್ತು ಡೀಲರ್ಸ್ಗೆ, ಅದಕ್ಕೆ ನಾಲ್ಕು ಲಕ್ಷ ಬಂತು ಅಂತ ಹೆಂಗೋ ನಾನು ಸೇಲ್ ಮಾಡಿಬಿಟ್ಟೆ ಸರ್ ಅಷ್ಟೇ ಅಂದಾಗ ಪೊಲೀಸರು ಥೂ ಈ ಥರ ಎಲ್ಲ ಮಾಡ್ತೀಯೇನೋ ಅಂತ ಬೈತಾ ಇರ್ತಾರೆ. ಆಗ ಸೂರ್ಯ ಇಟ್ಕೊಂಡು ನಾಲ್ಕು ಲಕ್ಷ ಲಾಭದಿಂದ ಬಂದಿದ್ದಲ್ಲ ಕಣೋ, ಇದೇನೋ ಇದೆ ಅಂತ ಹೇಳ್ತಿದ್ನಲ್ಲ ಅಂದಾಗ ಚೇತನ್ ಎಲ್ಲಿಂದನೋ ಬಂದಿರೋದು ಈ ದುಡ್ಡೆಲ್ಲ ಅಂದಾಗ ಸೂರ್ಯ ನನಗೂ ಇವಾಗ ಒಂದೊಂದೇ ಅರ್ಥ ಆಗ್ತಿದೆ. ಇವತ್ತಿನ ಸಂಚಿಕೆ ಮುಕ್ತಾಯ ಆಗ್ತಿದೆ. ಇದು ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆನ ಸಂಚಿಕೆ episode ಮುಂದೆ ಬರ್ತೀನಿ, ತುಂಬ ಚೆನ್ನಾಗಿದೆ ನಾಳೆನ episode. ಸಿಗಾಕೋತಾರೆ ಮಿ ಮನೋಜ ಮತ್ತು ಸಕ್ಕರೆ.